ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 9. ಜೆ.ಎಸ್.ಎಸ್ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ವತಿಯಿಂದ ಕಾಲೇಜಿನ ಆವರಣದಲ್ಲಿರುವ ಗೋಲ್ಡನ್ ಜುಬ್ಲಿ ಸಭಾಂಗಣದಲ್ಲಿ ದೀಕ್ಷಾರಂಭ ವಿದ್ಯಾರ್ಥಿಗಳ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಮಂಡಳಿಯ ನಿರ್ದೇಶಕರಾದ Professor D Anand, Chief Executive Professor BV Sambashivaiah, IQAC coordinator Doctor N Rajendra Prasad, ಪ್ರಾಂಶುಪಾಲರಾದ Doctor M Prabhu, department of ಫಿಸಿಕ್ಸ್ನ ಡಾಕ್ಟರ್ ಎಲ್ ವಿನಯ್ ಕುಮಾರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
The direction you are getting into is going to be missed. ಬದುಕಿನಲ್ಲಿ ಕೂಡ ಈ ವಯಸ್ಸು ಅತ್ಯಂತ ಮಹತ್ವದ ವಯಸ್ಸು. ಒಂದು ಮಾತಿದೆ, ನಿಮ್ಮ ಈ ವಯಸ್ಸಿನಿಂದ ಇನ್ನೊಂದು 4-5 ವರ್ಷ ಕಷ್ಟಪಟ್ಟವರು ಅವರ ಜೀವನ ಪೂರ್ತಿ ನೆಮ್ಮದಿಯಾಗಿರ್ಬೋದು. ಯಾರು ಈ ವಯಸ್ಸನ್ನ ಆನಂದ ಪಡುವ ಕಾಲ, ಅನುಭವಿಸುವ ಕಾಲ ಅಂತ ಭಾವಿಸಿ ದಾರಿ ತಪ್ತಾರೋ ಅವರ ಬದುಕಿನಲ್ಲಿ ಮತ್ತೆ ಮತ್ತೆ ಕೊರಗಬೇಕಾಗ್ತದೆ, ಮತ್ತೆ ಮತ್ತೆ ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ನೀವೇನನ್ನಾದ್ರೂ ಕಲಿಯೋದಾದ್ರೆ ನಿಮ್ಮ ಕಲಿಕೆ ಈ 18-23, 18ರಿಂದ ಪ್ರಾರಂಭವಾಗಿ, 17ರಿಂದ ಪ್ರಾರಂಭವಾಗಿ 20-23 ವಯಸ್ಸಿನ ಒಳಗೆ ಏನೆಲ್ಲ ಕಲಿತೀರೋ ಅದು ನಿಮ್ಮ ಜೀವನದಲ್ಲಿ ಕೈ ಬಿಡೋದಿಲ್ಲ. ಅದೇ ಅತ್ಯಂತ ಮಹತ್ವದ ಘಟ್ಟ. ಇಲ್ಲಿವರೆಗೆ ನೀವು ಕಲಿತಿದೆಯಲ್ಲ, ಇದು ನಿಮಗೆ ಅಕ್ಷರವನ್ನು ಕಲಿಸ್ಕೊಡಲು, ಓದೋದನ್ನ ಬರೆಯೋದನ್ನ ಕಲಿಸ್ಕೊಡಲು, ಮಿನಿಮಮ್ ಬೇಸಿಕ್ ನಾಲೆಜ್ ಅಂತ ಏನ್ ಹೇಳ್ತೀವಿ ಅದನ್ನ ಕಲಿಸ್ಕೊಡ್ಲಿಕ್ಕೆ ಪೂರಕವಾದಂತಹ ಶಿಕ್ಷಣವನ್ನು ಕೊಟ್ಟಿದೆ. ಇಲ್ಲಿ ಆಚೆಗೆ ಬದುಕಿಗೆ ಅಗತ್ಯವಾದಂತ, ಜೀವನಕ್ಕೆ ಅನಿವಾರ್ಯವಾಗುವಂತ, ಬದುಕನ್ನು ಕಟ್ಟಿಕೊಡುವಂತ ಸಾಮರ್ಥ್ಯವನ್ನು ರೂಢಿಸಿಕೊಳ್ಳುವ ಸಲುವಾಗಿ ನೀವು ಶಿಕ್ಷಣವನ್ನು ಮಾಡಬೇಕಾಗ್ತದೆ. ಈ ಹಂತದಲ್ಲಿ ನಿಮಗೊಂದು ಸ್ಪಷ್ಟ ಗುರಿ ಬರಬೇಕಾಗ್ತದೆ. ಈ ಹಂತದಲ್ಲಿ ನೀವು ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ಕೋಬೇಕಾಗುತ್ತೆ ನಿಮಗೆ ನೀವೇ. ಪ್ರಶ್ನೆಗಳು ಎಂತದ್ದು ಅಂದ್ರೆ, ನಾನು ಯಾಕೆ ಈ ಕಾಲೇಜಿಗೆ ಸೇರ್ಕೊಂಡೆ, ನಾನು ಏನನ್ನು ಸಾಧಿಸ್ಬೇಕು ಅನ್ಕೊಂಡಿದ್ದೀನಿ, ಯಾವುದಕ್ಕೋಸ್ಕರ ಇದನ್ನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಬದುಕಿನಲ್ಲಿ ನಾನು ಏನಾಗ್ಬೇಕು ಅನ್ಕೊಂಡಿದ್ದೀನಿ, ಇಂಥ ಪ್ರಶ್ನೆಗಳನ್ನ ನಿಮಗೆ ನೀವೇ ಕೇಳ್ಕೊಂಡು ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಂತ ಪ್ರಯತ್ನ ಮಾಡಬೇಕಾಗ್ತದೆ. ಕಾಲ ಯಾರಿಗೂ ಕಾಯೋದಿಲ್ಲ. I'm very happy to say that we belong to a country where about 60% of the population are considered youngsters, young. ಈ ದೇಶದಲ್ಲಿ 18ರಿಂದ 35 ವಯಸ್ಸಿನ ಒಳಗಿನ 60% ಜನಸಂಖ್ಯೆ. ಜಗತ್ತಿನ ಯಾವ ದೇಶಕ್ಕೂ ಅಂತ ಆಸ್ತಿ ಇಲ್ಲ.
ಈ ಭಾರತ ದೇಶದ ಆಸ್ತಿ ಅಂದ್ರೆ ಯುವಕರು. ಆ ಕಾರಣಕ್ಕೆ ನಾನು ಪದೇ ಪದೇ ವಿದ್ಯಾರ್ಥಿಗಳನ್ನು ನೋಡಿದಾಗಲೆಲ್ಲ ಡಾಕ್ಟರ್ APJ Abdul Kalam ಅವರ ಮಾತು ನೆನಪಾಗ್ತದೆ. ಅಬ್ದುಲ್ ಕಲಾಂ ಅವರು ಹೇಳ್ತಿದ್ರು, "By 2020 India will become super power. By 2020 India will become super power" ಅಂತ ಅವ್ರು ಹೇಳುವಾಗ ಅವರನ್ನ ನಾವೆಲ್ಲ ಮಿಸೈಲ್ ಮ್ಯಾನ್, ಮಿಸೈಲ್ ಮ್ಯಾನ್ ಅಂತ ಹೇಳ್ತಿದ್ವಿ. ಅವರು ನಾವು ಹೇಗೆ ಸೂಪರ್ ಪವರ್ ಆಗ್ತೀವಿ ಅಂತ ಅಂದ್ರೆ ಅದು ನಮ್ಮಲ್ಲಿರುವ ಮದ್ದುಗುಂಡುಗಳ ಶಕ್ತಿಯಿಂದಲ್ಲ ಅಥವಾ ಚಿನ್ನ ವಜ್ರ ವೈಡೂರ್ಯಗಳ ಸಂಪತ್ತಿನಿಂದ ಅಲ್ಲ. ನಮ್ಮ ನಿಜವಾದ ಸಂಪತ್ತು ಏನಪ್ಪಾ ಅಂದ್ರೆ ನಮ್ಮ ಯುವಕರು, ಯುವ ಶಕ್ತಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.